ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶ. ಸಚಿವ ಶರಣಬಸಪ್ಪ ದರ್ಶನಪುರ ಭಾಗಿ. ಮುನಿಯಾರ ಟ್ರಸ್ಟ್ನಿಂದ ಮಾದರಿ ಸೇವೆ, ಗಳಿಸಿದ್ದರಲ್ಲಿ ಬಡವರ ಏಳ್ಗೆಗೆ ದಾನ ಮಾಡಿ ದರ್ಶನಪುರ. ವಾರ್ತೆಗಳ ವಿವರ. ತಾವು ಗಳಿಸಿದ್ದರಲ್ಲಿ ಸಮಾಜದ ಸೇವೆಯ ಮೂಲಕ ತಮ್ಮ ತಂದೆ ತಾಯಿಯನ್ನು ಬಡವರ ಮುಖದಲ್ಲಿ ನೋಡುವ ಪರೋಪಕಾರದ ಗುಣ ಸಮಾಜ ಸೇವಕ ಆಯೂಬ್ ಮುನಿಯಾರ ಅವರಲ್ಲಿದೆ ಎಂದು ಸಣ್ಣ ಕೈಗಾರಿಕೆ ಸಚಿವ ಶರಣಬಸಪ್ಪ ದರ್ಶನಪುರ ಹೇಳಿದರು.
ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಆ ಭಗವಂತ ನಮಗೇನು ಕೊಟ್ಟಿರ್ತಾನೆ, ಆ ಕೊಟ್ಟಂಥ ಶಕ್ತಿಯನ್ನು ನಾವು ಸಮಾಜದಲ್ಲಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಜನರಿಗೆ ನಾವು ದಾರಿ ಎಳೆದಾಗ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗ್ತದೆ. ಹುಟ್ಟಿದ ಮೇಲೆ ನಾವು ಒಂದಿನ ಸಾಯಬೇಕಾಗ್ತದೆ. ಸತ್ತ ಮೇಲೆ ನಮ್ಗೆ ಯಾರು ಗೊತ್ತಿರ್ತದೆ? ನಮ್ಗೆ ಯಾರು ಗೊತ್ತಿರಲ್ಲ. ನಮ್ಮ ಕೆಲಸದ ಮುಖಾಂತರ ನಾವು ಮತ್ತೊಮ್ಮೆ ಜೀವಿತರಾಗ್ತಕ್ಕಂಥ ಸಂಭವ ಇರ್ತದೆ. ಅದಕ್ಕಾಗಿ ಇರ್ತಕ್ಕಂಥ ನಮ್ಮ ಜೀವನ ಕಾಲದಲ್ಲಿ ನಾವು ಒಳ್ಳೆಯ ಕೆಲಸಗಳು ಮಾಡಿದಾಗ ಮಾತ್ರ ನಮ್ಮ ಹೆಸರು ಅಜರಾಮರಾಗಿ ಉಳ್ಳಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಕುಟುಂಬ ಸಂಪೂರ್ಣವಾಗಿಂಥ ಸಮಾಜ ಸೇವೆ ಮಾಡಿ ತಮ್ಮದೇ ಆದಂಥ ಹೆಸರು ಈ ಭಾಗದಲ್ಲಿ ಜನರ ಮನಸ್ಸಿನಲ್ಲಿ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ಕೊಂಡು ಬಂದಿದೆ. ಅದಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ಆ ಮನೆಯಾರ ಕುಟುಂಬದವರಿಗೆ ಮತ್ತು ಅವರೆಲ್ಲ ಮಿತ್ರರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜಯ ಜಯ.
ಪಟ್ಟಣದ ಮುನಿಯಾರ ಚಾರಿಟಬಲ್ ಟ್ರಸ್ಟ್ನಿಂದ ಸೋಮವಾರ ಹಮ್ಮಿಕೊಂಡಿದ್ದ ನೇತ್ರ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡ ಫಲಾನುಭವಿಗಳಿಗೆ ಕನ್ನಡಕ ಹಾಗೂ ಔಷಧ ಉಚಿತ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ನೇತ್ರಗಳು ಮಾನವನಿಗೆ ಬಹುಮುಖ್ಯವಾದ ಅಂಗವಾಗಿದ್ದು, ಅದಿಲ್ಲದಿದ್ದರೆ ಜಗತ್ತನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲ. ದೃಷ್ಟಿ ಕಾಣದವರಿಗೆ ದೃಷ್ಟಿ ದೊರಕಿಸಿಕೊಡುವ ಕೆಲಸ ಮಾಡುತ್ತಿರುವ ಆಯೂಬ ಮುನಿಯಾರ ಕಾರ್ಯ ಎಲ್ಲರಿಗೂ ಪ್ರೇರಣೆಯಾಗಿದೆ ಎಂದರು. ಶಾಸಕರಾದ ಸಿಎಸ್ ನಾಡಗೌಡ ಮಾತನಾಡಿ, ಸಿರಿವಂತಿಕೆ ಬಂದಾಗ ದಾನ ಮಾಡಬೇಕು. ಕಣ್ಣುಗಳು ಇಲ್ಲದಿದ್ದರೆ ಮನುಷ್ಯ ಪರಾವಲಂಬಿ ಜೀವಿಯಾಗಬೇಕು. ನೇತ್ರದಾನ ಪವಿತ್ರ ದಾನವಾಗಿದೆ. ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಅವುಗಳ ಪ್ರಯೋಜನ ಸಾರ್ವಜನಿಕರು ಪಡೆದುಕೊಳ್ಳಬೇಕು. ಈಗಿನ ಜನಾಂಗದವರ ಕಣ್ಣುಗಳು ಬೇಗನೆ ಹಾಳಾಗಲು ಮೊಬೈಲ್, ಟಿವಿ ಕಾರಣವಾಗಿದೆ ಎಂದರು.
ವಿಶ್ವಾಸವನ್ನು ಗೆದ್ದು ಇವತ್ತು ದೇವರವರಿಗೆ ಭಾರವಾದಂತಹ ಒಂದು ಶ್ರೀಮಂತ ಶಕ್ತಿ, ಅದರ ಜೊತೆಯಾಗಿ ಶ್ರೀಮಂತ ಮನಸ್ಸನ್ನು ಕೂಡ ಕೊಟ್ಟಿದ್ದಾನಲ್ಲ, ಅದಕ್ಕೆ ನಿಜವಾಗಿ ನಾವು ಅಭಿನಂದಿಸಬೇಕು ಅಂತ ಮಾತನ್ನು ಹೇಳ್ತೀವಿ. ಕೇವಲ ಬಹಳ ಮಂದಿಗೆ ಶ್ರೀಮಂತಿಕೆ ಬರುತ್ತೆ. ಆ ಶ್ರೀಮಂತಿಕೆ ಬಂದರೂ ಕೂಡ ಜನರಿಗೆ ಹೊಳೆ ಕೊಡ್ತಕ್ಕಂಥ ಭಾವನೆ ಬಹಳ ಕಡಿಮೆ ಇವತ್ತು ನಾಳೆ. ಆದರೆ ಆ ದೊಡ್ಡ ಮನಸ್ಸನ್ನು ಇವರು ಮಾಡಿದ್ದಾರೆ ಅನ್ನುವಂಥದ್ದು ಈಗಾಗಲೇ ಸಾಕಷ್ಟು ಅದರ ಬಗ್ಗೆ ಉಲ್ಲೇಖವನ್ನು ಲಾಲ್ ಸಾಹೇಬ್ ಕಂದಗಲ್ ಸಾಹೇಬರು, ನಮ್ಮ ಡಾಕ್ಟರ್ ಪ್ರಭು ಅವರು, ಅವರ ಮತ್ತು ಇವರ ಸಂಬಂಧ ಹೇಗೆ ಬೆಳೀತು ಅನ್ನುವಂಥ ಮಾತನ್ನು ಹೇಳಿದರು.
ಇಲ್ಲಿ ನೂರಾರು ಜನ ಕಣ್ಣಿನ ಚಿಕಿತ್ಸೆಯನ್ನು ಮಾಡಿಕೊಂಡು ಇವತ್ತು ಉಚಿತವಾಗಿ ಕನ್ನಡಕ ಮತ್ತು ಔಷಧಿಯನ್ನು ಪಡಿತಾ ಇದ್ದಾರೆ. ಕಣ್ಣು ಎಷ್ಟು ಮಹತ್ವ ಪಡೆದಿದೆ ಅನ್ನೋದನ್ನು ಈಗಾಗಲೇ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ ಹೊಳ್ಳಿ ಹೇಳಲಿಕ್ಕೆ ಹೋಗೋದಿಲ್ಲ. ಕಣ್ಣು ಇರದೇ ಇದ್ದರೆ ಜಗತ್ತಿನ ಸೌಂದರ್ಯವನ್ನು ನೋಡೋಕ್ಕಾಗೋದಿಲ್ಲ ಮತ್ತು ಮತ್ತೊಬ್ಬರ ಪರಾವಲಂಬಿಯಾಗಿಯೇ ಜೀವನ ಮಾಡಬೇಕು, ಮತ್ತೊಬ್ಬರ ಮೇಲೆ ಅವಲಂಬನವಾಗಿಯೇ ಜೀವನ ಮಾಡಬೇಕು. ಬಹಳ ಕಷ್ಟದ ಜೀವನ. ಇವತ್ತು ನೇತ್ರದಾನ ಮಾಡ್ತಕ್ಕಂಥದ್ದು ಅತಿ ಪವಿತ್ರವಾದಂಥ ದಾನ ಅನ್ನುವಂಥದ್ದು ಎರಡನೇ ಮಾತಿಲ್ಲ. ಅದರಲ್ಲಿ ಅತಿ ಪವಿತ್ರವಾದಂಥ ದಾನ. ಆ ದಾನವನ್ನು ಅವ್ರು ಮಾಡಲಿಕ್ಕೆ ಸದಾಕಾಲ ವರ್ಷ ಪ್ರತಿ ವರ್ಷ 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಮಾಡೇ ಮಾಡ್ತಾರೆ.
ಇಳಕಲ್ ಪ್ರವಚನಕಾರ ಲಾಲಾ ಹುಸೇನ ಕಂದಗಲ್ ಮಾತನಾಡಿ, ಯಾರಿಗೆ ದುಡ್ಡಿನ ಮೇಲೆ ಪ್ರೀತಿ ಇದೆ, ಸ್ವಾರ್ಥರಹಿತ ಸೇವೆಗಳನ್ನು ಮಾಡುವುದಿಲ್ಲ. ಬಡವರ ಏಳ್ಗೆಗೆ ಕಾರಣವಾದ ಗ್ಯಾರಂಟಿ ಯೋಜನೆಗಳ ಜಾರಿಗಾಗಿ ಸರ್ಕಾರವನ್ನು ನಾನು ಅಭಿನಂದಿಸುತ್ತೇನೆ. ಆದರೆ ಸಮಾಜದಲ್ಲಿ ಪರಸ್ಪರಲ್ಲಿ ಪ್ರೀತಿ ವಿಶ್ವಾಸ ಕಡಿಮೆ ಆಗುತ್ತಿದೆ. ಸರ್ವ ಜನಾಂಗದ ಶಾಂತಿಯ ತೋಟವಾದ ರಾಜ್ಯದಲ್ಲಿ ಬೆಳಗಾವಿ, ಶಿವಮೊಗ್ಗದ ಶಾಲೆಯಲ್ಲಿ ನಮ್ಮ ಜಾತಿಯವನಲ್ಲ ಎಂಬ ಕಾರಣಕ್ಕೆ ಶಾಲೆಯ ಕುಡಿಯುವ ನೀರಿನಲ್ಲಿ ವಿಷ ಬೆರೆಸುವ ಮಟ್ಟಿಗೆ ಧಾರ್ಮಿಕ ಅಸಹಿಷ್ಣುತೆ ಬೆಳೆದಿರುವುದು ಅಮಾಯಕ ಮಕ್ಕಳ ಜೀವಕ್ಕೆ ಆಪತ್ತು ತರುತ್ತದೆ. ಕ್ರೌರತೆಯಿಂದ ಕರುಣೆ ಕಡೆಗೆ ಮನುಷ್ಯ ತೆರಳಬೇಕಿದೆ. ಕರುಣೆಯನ್ನು ತೋರಬೇಕು ಎಂಬುದು ಮುನಿಯಾರವರು ಕೈಗೊಳ್ಳುತ್ತಿರುವ ಕಾರ್ಯಗಳು ತೋರಿಸಿಕೊಡುತ್ತಿವೆ ಎಂದರು.
ದುಡ್ಡಿದ್ದವರು ಸಶಕ್ತರು ಕೂಡ ಸಮಾಜದಲ್ಲಿದ್ದಾರೆ. ಆ ದುಡ್ಡಿದ್ದವರ ಪೈಕಿ ಅತ್ಯಂತ ಕಡಿಮೆ ಜನ ತಮ್ಮ ದುಡ್ಡನ್ನು ಸಮಾಜಕ್ಕೆ ಸಮರ್ಪಿಸುವವರು. ಅವರ ಈ ಸೇವೆ ನೋಡಿದರೆ ಅವರಿಗೆ ದುಡ್ಡಿನ ಮೇಲೆ ಪ್ರೀತಿ ಇಲ್ಲ, ಸಮಾಜದ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಾಗ್ತದೆ. ಯಾರಿಗೆ ದುಡ್ಡಿನ ಮೇಲೆ ಪ್ರೀತಿ ಇದೆ ಅವರು ಎಂದೂ ಇಂಥ ಸಾಹಸಕ್ಕೆ ಕೈ ಹಾಕಲಿಕ್ಕೆ ಸಾಧ್ಯವಿಲ್ಲ. ಅಲ್ಹಾಕು ಮುತ್ತಕಾಸುರು ಹತ್ತ ಜುರುತುಮುಲ್ ಮಕಾಬಿರ್ ಕಲ್ಲಾ ಸೌಫ ತಅಲಮೂನ ಸುಮ್ಮ ಕಲ್ಲಾ ಸೌಫ ತಅಲಮೂನ್. ಕುರ್ಆನ್ ಹೇಳುತ್ತದೆ, ನಿಮ್ಮನ್ನು ಮಾನವೀಯತೆಯಿಂದ ಪೈಶಾಚಿಕತೆಗಳಿಗೆ ಒಯ್ಯುತ್ತಿರುವುದು, ನಿಮ್ಮನ್ನು ನೈತಿಕತೆಯಿಂದ ಅವನತಿಯತ್ತ ಕೊಂಡೊಯ್ಯುತ್ತಿರುವುದು, ಈ ಸಮಾಜದಲ್ಲಿ ಇತರರಿಗಿಂತ ನಾನು ಹೆಚ್ಚು ಗಳಿಸಬೇಕು ಎನ್ನುವಂತಹ ಆ ಸಂಪತ್ತಿನ ವ್ಯಾಮೋಹ. ಇದು ಎಲ್ಲಿಯ ತನಕ ಇರ್ತದೆ ಅಂತ ಹೇಳಿದರೆ, ಇದು ಒಬ್ಬ ಮನುಷ್ಯನಲ್ಲಿ ಅವನ ಮನಸ್ಸಿನಲ್ಲಿ ಭದ್ರವಾಗಿ ಮನೆ ಮಾಡಿದಾಗ ಕುರ್ಆನ್ ಹೇಳುತ್ತದೆ, ಆತನ ಸುಧಾರಣೆ ಸಾಧ್ಯವಿಲ್ಲ, ಆತನು ಗೋರಿಯ ಅಂಚಿನವರೆಗೆ ತಲುಪುವ ತನಕ ಈ ಒಂದು ವ್ಯವಸ್ಥೆಯಿಂದ ಹೊರಬರಲಿಕ್ಕೆ ಸಾಧ್ಯವಿಲ್ಲ ಅಂತ. ಇವತ್ತು ಜಗತ್ತಿನಲ್ಲಿ ಆ ಪೈಪೋಟಿ ಇದೆ. ಇತರರಿಗಿಂತ ಹೆಚ್ಚು ನಾನು ಗಳಿಸಬೇಕು ಎನ್ನುವಂತಹ ಆ ಸಂಪತ್ತಿನ ವ್ಯಾಮೋಹ ಅತಿಯಾದಾಗ ಸಮಾಜದಲ್ಲಿ ನಾವು ಬಡತನವನ್ನು ಕಾಣ್ತೇವೆ, ಹಸಿದವರನ್ನು ಕಾಣುತ್ತೇವೆ, ರೋಗಕ್ಕೆ ಚಿಕಿತ್ಸೆ ಇಲ್ಲದಂತಹ ರೋಗಿಗಳನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇದೆಲ್ಲ ಯಾಕೆ ಸಾಧ್ಯ ಅಂತ ಹೇಳಿದರೆ, ದೇಶದ ಒಟ್ಟು ಸಂಪತ್ತು ಮತ್ತು ಸಂಪನ್ಮೂಲ ಕೆಲವೇ ಕೆಲವು ವ್ಯಕ್ತಿಗಳ ಕೈಗೆ ಸಿಕ್ಕು ಯಾರಿಗೂ ಅದರ ಪ್ರಯೋಜನವಾಗದೇ ಇದ್ದಾಗ ಇಂತಹ ಒಂದು ಅರಾಜಕ ಸ್ಥಿತಿ ನಿರ್ಮಾಣವಾಗುತ್ತದೆ. ಆದರೆ ಎಷ್ಟು ಸಾಧ್ಯವಿದೆ, ನಮ್ಮ ಸರ್ಕಾರಗಳು ಅವುಗಳನ್ನೆಲ್ಲ ಮಾಡುತ್ತವೆ. ನಾವು ನಿಜಕ್ಕೂ ರಾಜ್ಯ ಸರ್ಕಾರವನ್ನು ಅಭಿನಂದಿಸಬೇಕು. 5 ಗ್ಯಾರಂಟಿ ಯೋಜನೆಗಳ ಮೂಲಕ ನಾವು ಯಾವುದೇ ಪಕ್ಷದ ಪರವಾಗಿ, ಯಾವುದೇ ಜಾತಿ ಧರ್ಮದ ಪರವಾಗಿ ನಾನು ಮಾತನಾಡುವವನಲ್ಲ. ಆದರೆ ಒಳ್ಳೆಯದನ್ನು ಯಾರು ಮಾಡುತ್ತಾರೆ, ಸತ್ಕಾರ್ಯವನ್ನು ಯಾರು ಮಾಡುತ್ತಾರೆ, ಅದು ಒಬ್ಬ ವ್ಯಕ್ತಿ ಇರಲಿ, ಒಂದು ಸಂಘಟನೆ ಇರಲಿ, ಒಂದು ಸರ್ಕಾರವಿರಲಿ, 5 ಗ್ಯಾರಂಟಿ ಯೋಜನೆಗಳ ಫಲವನ್ನು ಪಡೆಯುತ್ತಿರುವಂತಹ ವ್ಯಕ್ತಿಗಳ ಮುಖದಲ್ಲಿನ ಸಂತೋಷವನ್ನು ನೋಡಿದಾಗ ಸರ್ಕಾರ ಬಹಳ ಧನ್ಯವಾದಂತಹ ಕೆಲಸವನ್ನು ಮಾಡಿದೆ. ಬಡತನದ ರೇಖೆಯ ಕೆಳಗೆ ಬದುಕುವಂತಹ ವ್ಯಕ್ತಿಗಳಿಗೆ ಮುಟ್ಟಲಿಕ್ಕೆ ಯಾರಿಗೆ ಸಾಧ್ಯವಾಗಿಲ್ಲವೋ ಅಂತಹ ಮಾನವೀಯ ಪರ, ಜನಪರ ಯೋಜನೆಗಳನ್ನು ಅನುಷ್ಠಾನ ತರುವ ಮೂಲಕ ನೋಡಿ, ಒಬ್ಬ ಅಸಹಾಯಕ ಮಹಿಳೆಗೆ ತಿಂಗಳ ಆಕೆಯ ಖಾತೆಗೆ 2,000 ರೂಪಾಯಿ ಜಮಾ ಆದ ಆ ಸುದ್ದಿ ತಿಳಿದಾಗ ಆ ಮುಖದಲ್ಲಿನ ಸಂತೋಷ, ಎಲ್ಲ ಚಿಂತೆಗಳಿಂದ ದೂರವಾದಂತಹ ಒಂದು ಪ್ರಸನ್ನ ಕಳೆಯನ್ನು ನೋಡಿದಾಗ ಅಲ್ಲಿ ದೇವನನ್ನು ಕಾಣಲಿಕ್ಕೆ ಸಾಧ್ಯವಿದೆ ಎನ್ನುವಂತಹ ಇಸ್ಲಾಮಿನ ಶಿಕ್ಷಣ ನಮಗೆ ನೆನಪಿಗೆ ಬರ್ತದೆ.
ಕಾರ್ಯಕ್ರಮದ ರೂವಾರಿ ಮುನಿಯಾರ ಚಾರಿಟಬಲ್ ಟ್ರಸ್ಟ್ ಸಂಚಾಲಕ ಆಯೂಬ ಮುನಿಯಾರ ಮಾತನಾಡಿ, ನಮ್ಮ ತಂದೆ ತಾಯಿ ಜೀವಂತ ಇಲ್ಲ, ಆದರೆ ಬಡವರಿಗೆ ಇಂತಹ ಸೇವೆಗಳನ್ನು ಕೈಗೊಂಡಾಗ ಅವರು ಹರಸುವ ಆಶೀರ್ವಾದದಲ್ಲಿ ನನ್ನ ತಂದೆ ತಾಯಿಯನ್ನು ಕಾಣುತ್ತೇನೆ. ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗಿನ ಸಂಬಂಧಗಳನ್ನು ಕಡಿದುಕೊಳ್ಳದೆ ಉಳಿಸಿಕೊಂಡು ನಗು ನಗುತ್ತಾ ಜೀವನ ನಡೆಸಿ ಎಂದು ಹೇಳಿದರು.
ಪರಮಗೌಡ ಡಾಕ್ಟರ್ ಸಾರ್ ಭೇಟಿಯಾಗಿ ನಾ ಇಂಥ ಒಂದು ಕಾರ್ಯ ಮಾಡಬೇಕಂತ ಮಾಡೀನಿ, ನೀವು ಸ್ವಲ್ಪ ನಿಮ್ಮ ಸಲಹೆಯನ್ನು ಕೊಟ್ಟರೆ ನನಗೆ ಮುಂದುವರಿತೀನಿ ಅಂತ ಹೇಳಿದ್ರೆ ಅವರು ಸಲಹೆ ಕೊಟ್ಟರು. ತಪಾಸಣೆ ಮುದ್ದೇಬಿಹಾಳದಲ್ಲಿ ಮಾಡಿರಿ, ಆಪ್ರೇಷನ್ ಬಿಜಾಪುರ ಕರ್ಕೊಂಬರ್ರಿ, ಮರುದಿವಸ ಮಾಡ್ತೀವಿ. ನಾನು 30 ಜನರಿಗೆ ಆಪ್ರೇಷನ್ ಮಾಡಿಸಿದವನು ಇವತ್ತಿನವರೆಗೆ ಈ ಸಲ 500 ಮಂದಿ ತಪಾಸಣೆ ಮಾಡ್ಕೊಂಡಾರ, 200 ಮಂದಿ ಆಪ್ರೇಷನ್ ಮಾಡ್ಕೊಂಡಾರ.
ಇದು ಎಲ್ಲ ಮಾಡೋದು ಅರ್ಥ ಏನಂದರೆ, ನನ್ನ ತಾಯಿ ನನ್ನ ಬಡತನ ನೋಡಿದ್ಲು, ನನ್ನ ಶ್ರೀಮಂತಿಗೆ ನೋಡಲಿಲ್ಲ. ನನ್ನ ಶ್ರೀಮಂತಿಗೆ ಒಳಗೆ ನಾ ಖರ್ಚು ಮಾಡಿ ನಿಮ್ಮಲ್ಲಿಂದ ನಾನು ಏನೋ ಒಂದು ಪುಣ್ಯದ ಕೆಲಸ ಮಾಡಿ ಆ ತಾಯಿ ಮುಖ ನಿಮ್ಮಲ್ಲಿ ನೋಡ್ಬೇಕಂತ ನನಗೆ ಆಸೆಯಾಗಿ ನಾ ಈ ಕೆಲಸ ಮಾಡಬೇಕು. ಆಮೇಲೆ ಶ್ರೀಮಂತನ ಮಾಡ್ಬೇಕನ್ನೋದು ಏನೂ ಇಲ್ಲ, ಇದು ಪುಣ್ಯದ ಕೆಲಸ. ನಾನು ನಿಮ್ಗೆ ಸಣ್ಣ ಆಗಲಿ ಒಂದು ಉದಾಹರಣೆ ಇದೆ ನನ್ನ ಮನಸ್ಸಿನಲ್ಲಿ, ಅದು ತಿಳಿಸ್ತೀನಿ, ಯಾರು ತಪ್ಪು ತಿಳಿಬಾರ್ದು. ನಮ್ಮ ಪಗಾರ ಒಬ್ಬರಿಗೆ 50,000 ರೂಪಾಯಿ ಇರ್ಬೋದು, ಒಬ್ಬರಿಗೆ 1 ಲಕ್ಷ ರೂಪಾಯಿ ಇರ್ಬೋದು. ನಮ್ಮ ಕುರಾನ್ ಹೇಳುತ್ತೆ, 100 ರೂಪಾಯಿಗೆ 2.5 ರೂಪಾಯಿ ಜಕಾತ್ ತೆಗೀರಿ ಅಂತೇಳಿ. ಆ 2.5 ರೂಪಾಯಿ ನಿಮ್ಮ ಲಕ್ಷ ರೂಪಾಯಿ ಒಂದು ಪಗಾರ ಇದ್ದರೆ ನೀವು 2,500 ರೂಪಾಯಿ ತೆಗೆದು ನಿಮ್ಮ ಮನ್ಯಾಗ ಹೋಗಿ ಒಂದು ಡಬ್ಬ್ಯಾಗ ಹಾಕಿಬಿಡ್ರಿ. ನೀವು ಬಡವರಿಲ್ರಿ, ಶ್ರೀಮಂತರಿಲ್ರಿ, ನಿಮ್ಮ ನೌಕರಿ ನೌಕರಿನೇ, ಬಿಸ್ನೆಸ್ ಬಿಸ್ನೆಸ್. 50,000 ರೂಪಾಯಿ ಇದ್ರೆ 1250 ರೂಪಾಯಿ ಹಾಕಿರಿ. ಅದು ಒಂದು ವರ್ಷ ಕೂಡಿಸಿದ್ರೆ ಲಕ್ಷ ರೂಪಾಯಿ ಇದ್ದಂಗೆ 25,000 ಆಗ್ತಾವ, 50,000 ಇದ್ದಂಗೆ 12,500 ರೂಪಾಯಿ ಆಗ್ತಾವ. ನೀವು ನಮ್ಮ ಕುಟುಂಬದಲ್ಲಿ ಹುಡುಕಿ ಒಂದು ಬಡವಗೆ 4,500 ರೂಪಾಯಿ ರೇಷನ್ ಕೊಡಿಸಿದ್ರೆ ಅವ ಒಂದು ತಿಂಗಳು ತಿಂತಾನೆ. ನಿಮ್ಮ ಒಂದು ತಿಂಗಳು ನೆನೆಸಿ ಅವ ಆಶೀರ್ವಾದ ಮಾಡ್ತಾನೆ. ಶ್ರೀಮಂತನ ಮಾಡ್ಬೇಕಂದ್ರೆ ಏನು ಇದು ರೂಲ್ಸ್ ಇಲ್ಲ. ಒಂದು ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ಒಂದು ಸಾಮಾನ್ಯ ಮನುಷ್ಯನೂ ಮಾಡ್ಬೋದು. ತಮ್ಮ ತಮ್ಮಲ್ಲಿ ದುಡಿಮೆಯಲ್ಲಿ ಒಂದು ವರ್ಷಕ್ಕೆ 20,000 ಕೊಡ್ಬೋದು, ಒಬ್ಬ ಲಕ್ಷ ರೂಪಾಯಿ ಕೊಡ್ಬೋದು. ನಾ ಏನು ದೊಡ್ಡ ಸಾಹಸ ಮಾಡ್ತಾ ಇಲ್ಲ. ನನಗೆ ಬರುವುದು ಒಂದು ಬಾಡಿಗೆ ರೊಕ್ಕ ಬರ್ತಾವೆ ನನಗೆ, ಆಮೇಲೆ ಪ್ಲಾಟಿನ ರೊಕ್ಕ ಬರ್ತಾವೆ. ಆ ರೊಕ್ಕ ನನ್ನ ಹೊಸಲಾಗ ಬರೋಕ್ಕಿಂತ ಮೊದಲು ಒಂದು 2 ಚೀಲ ಹಾಕಿ ನಾನು ಬಾಗಿಲಿಗೆ 2,500 ರೂಪಾಯಿ ಒಂದು ಹಾಕ್ತೀನಿ, 1,000 ರೂಪಾಯಿ ನನ್ನ ಲಾಭದಾಗಿನ 1,000 ರೂಪಾಯಿ ಹಾಕ್ತೀನಿ, ಅಂದ್ರೆ 3,500 ರೂಪಾಯಿ ಹಾಕ್ತೀನಿ ನಾನು ಬಂದಂಥ ರೊಕ್ಕದಾಗ. ಅದು ರೂಲ್ಸ್ ಏನಿದೆ ಕುರಾನ್ದಲ್ಲಿ, ನಾವು ತಿಂದು ಉಂಡು ಉಳಿದ ರೊಕ್ಕದಾಗ ತೆಗಿಬೇಕಂತೈತೆ. ನನಗೆ ಲೆಕ್ಕ ಇಡೋದು ನನಗೆ ಟೈಮ್ ಇಲ್ಲ, ನನಗೆ ಅಷ್ಟಂತ ಪೇಷನ್ಸ್ ಇಲ್ಲ ಅಂತೇಳಿ ನಾನು ಹೊಸಲಾಗ ಬಂದ ಕೂಡಲೇ ನಾನು 3,500 ರೂಪಾಯಿ ಮೊದಲು ಹಾಕಿಬಿಡ್ತೀನಿ, ಲಕ್ಷ ರೂಪಾಯಿ ಬಂದ ಕೂಡಲೇ. ಆ ಹಾಕಿದ ರೊಕ್ಕ ಒಂದು ವರ್ಷಕ್ಕೆ 15 ಅಥವಾ 20 ಲಕ್ಷ ರೂಪಾಯಿ ಅದು ನಿಮ್ಮಲ್ಲಿ ಖರ್ಚು ಮಾಡಿ ನಮ್ಮ ತಾಯಿ ತಂದೆ ಮುಖ ನಿಮ್ಮಲ್ಲಿ ನೋಡಿದ್ದೀನಿ ನಾನು.
ಅನುಗ್ರಹ ಕಣ್ಣಿನ ಆಸ್ಪತ್ರೆ ವೈದ್ಯ ಡಾಕ್ಟರ್ ಪ್ರಭುಗೌಡ ಪಾಟೀಲ ಲಿಂಗದಳ್ಳಿ, ಅಲಮೇಲದ ಜಗದೇವ ಮಲ್ಲಿಬೊಮ್ಮ ಸ್ವಾಮೀಜಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಶಂಕರಗೌಡ ಹೊಸಮನಿ, ಬನಷ್ಟಿ ಸೌಹಾರ್ದ ಬ್ಯಾಂಕ್ ಅಧ್ಯಕ್ಷ ರೂಪಸಿಂಗ ಲೋಣಾರಿ, ಉದ್ಯಮಿ ಮದನ ಸಾಬ ಸಾಲವಾಡಗಿ, ಪುರಸಭೆ ಅಧ್ಯಕ್ಷ Mohebooba Golasangi, doctor AA Nalabanda, Aftaba Muniyara, AM Ettinamani, Maibuba Nalatwad, IIL Mamadapura, Haji Malanga Yakin ಇದ್ದರು. 500 ಜನರ ಕಣ್ಣಿನ ತಪಾಸಣೆ ನಡೆಸಿದ್ದರಲ್ಲಿ 200 ಜನಕ್ಕೆ ಉಚಿತವಾಗಿ ಕನ್ನಡಕ ಔಷಧಿ ವಿತರಿಸಲಾಯಿತು. ನಿರ್ಗತಿಕರಿಗೆ ಮಾಸಿಕ ಪಿಂಚಣಿಯನ್ನು ನೀಡಲಾಯಿತು. ವೀರೇಶ ವಾಲಿ ತಂಡದವರು ನಾಡಗೀತೆ ಹಾಡಿದರು. ಮುಜಾಹಿದ್ದ ನಮಾಜ ಕಟ್ಟಿ ಸ್ವಾಗತಿಸಿದರು. ಶ್ರುತಿ ಜಾಧವ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.